ಏನಾಯ್ತು ನಮ್ಮ ದಿವ್ಯನಿಗೆ? ಆ ಚಂದ್ರ ಜೊತೆ ಬೈಕಲ್ಲಿ ಹೋಗಿ ಮದುವೆ ಆಗಿ ಹಂಗೆ ಹನಿಮೂನು ಮುಗಿಸ್ಕೊಂಬರ್ತೀವಿ ಅಂತ ಹೋದ್ಲು. ಬೆಳಗ್ಗೆ ಹೋದಳು. ಎಷ್ಟೊತ್ತಾಯ್ತು, ಸಾಯಂಕಾಲ ಆದ್ರೂ ಒಂದು ಫೋನ್ ಮಾಡಿದ್ರೆ ಫೋನು ಸ್ವಿಚ್ ಆಫ್ ಬರ್ತೈತೆ ಇಬ್ರದೂ. ಏನಾಯ್ತು ಏನು, ಮದುವೆ ಆಯ್ತಾ ಇಲ್ವಾ, ಎಲ್ಲಿಗೆ ಹೋದ್ರು? ಅಯ್ಯೋ, ಒಂದು ಗೊತ್ತಾಗ್ತಿಲ್ವಲ್ಲಪ್ಪ, ಏನು ಮಾಡೋದೀಗ? ಹಾಂ, ಅಯ್ಯೋ, ಅಲ್ಲ, ಅವಳಾದ್ರೂ ಒಂದು ಫೋನ್ ಆದ್ರೂ ಮಾಡಿ ಹೇಳ್ಬೇಕು ತಾನೆ, ಇಂಥ ತಕ್ಕ ಹೋಗಿದ್ದೀವಿ, ಮದುವೆ ಆಯ್ತಾ ಇಲ್ವಾ ಏನಾದ್ರೂ ಅಂತ ಹೇಳಿ. ನಮ್ಮ ಅಮ್ಮಯ್ಯ ಭಯ ಪಡುತ್ತೆ. ನಾನು ಫೋನ್ ಮಾಡು ಅಂತ ನಾವು ಹೋಗ್ಬೇಕಲ್ಲ ಹೇಳ್ ಕಳ್ಸಿದ್ದೀನಿ. ಹಿಂಗೆ ಹೋದ ತಕ್ಷಣ ಫೋನ್ ಮಾಡಮ್ಮ, ಇಂಥ ತಕ್ಕ ಹೋಗಿದ್ದೀವಿ ಅಂತ, ಮದುವೆ ಆದ ತಕ್ಷಣ ಮಾಡು ಅಂತಾನ. ಇಷ್ಟೊತ್ತಾದ್ರೂ ಫೋನೇ ಮಾಡಿಲ್ವಲ್ಲ. ಹಾಂ, ಏನಾಯ್ತು? ಏನಾನ ಹೆಚ್ಚು ಕಮ್ಮಿ ಆಯ್ತಾ? ಅಯ್ಯೋ, ನನಗೆ ಯಾಕೋ ಭಯವಾದಂಗೆ ಆಗ್ತೈತಿ. ಯಾರನ್ನು ಕೇಳೋದು, ಯಾರನ್ನು ವಿಚಾರಿಸೋದು ಈಗ? ಹಾಂ, ಇಷ್ಟೊತ್ತಿಗೆ ಆ ದಿವ್ಯಾನು ಚಂದ್ರನು ಮದ್ವೆ ಆಗಿ ಹನಿಮೂನ್ಗೆ ಹೋಗ್ತಾ ಇರ್ಬೇಕು. ಕೇಳೋಣ ಇವಾಗ ಇನ್ನ. ಸಾವಿತ್ರಕ್ಕ, ಸಾವಿತ್ರಕ್ಕ, ದಿವ್ಯಾ ಫೋನ್ ಮಾಡಿದ್ಲಾ? ಹಾ, ಎಲ್ಲಿದ್ದಾರಂತೆ? ಆಯ್ತಂತ ಮದ್ವೆ? ಅಯ್ಯೋ ರಾಜಮ್ಮ, ನಾನು ಇವಾಗ ಅದೇ ಚಿಂತೆಲ್ಲೇ ಇದ್ದೀನಿ ಕಣೆ. ನಮ್ ದಿವ್ಯಾ ಯಾಕೋ ಫೋನೇ ಮಾಡಿಲ್ಲ. ಆಲೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋದವರು, ಬೆಳಗ್ಗೆ 5:30ಗೆನೆ ಎದ್ಬಿಟ್ಟು ಅಲ್ಲಿ ಊರ ಆಚೆಯಿಂದನ ಚಂದ್ರು ಕಾಯ್ತಾ ಇರ್ತಾನೆ, ನಾನು ಹೋಗ್ತೀನಿ ಅಂತೇಳಿ ಹೊರಟೋದ್ಲು. ಆದ್ರೆ ಮಧ್ಯಾಹ್ನ ಆಲೆ 2 ಗಂಟೆ 3 ಗಂಟೆ ಆಯ್ತು, ಇನ್ನೂ ಒಂದು ಫೋನ್ ಮಾಡಿಲ್ಲ ಕಣೆ. ಅದಕ್ಕೆ ನನಗೆ ಭಯವಾಗ್ತೈತಿ, ಏನಾಯ್ತೋ ಏನೋ, ಮದ್ವೆ ಆಯ್ತೋ ಇಲ್ವೋ ಅಂತನ. ಹಾಂ, ಅಯ್ಯೋ, ಫೋನೇ ಅದೇ ಅವ್ರ ಮನೆಯವ್ರಿಗೆ ನನಗೆ ಗೊತ್ತಾಗಿ ಫೋನ್ ಟ್ರ್ಯಾಕ್ ಮಾಡಿ ಎಲ್ಲನ ಕಂಡಿಡಿದ್ ಬಿಡ್ತಾರೆ ಅಂತನ ಎಲ್ಲೋ ಚಂದ್ರು ಫೋನ ಸ್ವಿಚ್ ಆಫ್ ಮಾಡಕ್ ಕೇಳಿರ್ಬೇಕೇನೋ ನಿನ್ನ ಮಗಳಿಗೆ, ಅದಕ್ಕೇನೆ. ಹ್ಞೂ, ಮದ್ವೆ ಆದ ತಕ್ಷಣ ಹನಿಮೂನ್ಗೆ ಹೋಗ್ತಾರಲ್ಲ, ಅವಾಗ ಫೋನ್ ಮಾಡ್ತಾಳೆ ಬಿಡು. ಹ್ಞೂ, ಸದ್ಯ ಹೆಂಗೋ ದಿವ್ಯನು ಚಂದ್ರನು ಮದ್ವೆ ಆದ್ರೆ ಸಾಕು ಬಿಡಕ್ಕ, ಆಮೇಲೆ ಏನು ಯೋಚನೆ ಮಾಡೋದಿರಲ್ಲ. ನೀನ್ ಯಾಕೆ ಭಯ ಪಡ್ತೀಯ? ಅಂಥದ್ದೇನು ಭಯ ಪಡೋಂಥದ್ದೇನು ಆಗಿರಲ್ಲ, ಸುಮ್ಮನಿರು. ಹಾಂ, ಏನೋ ಅಮ್ಮ, ಅಲ್ಲ, ಇಷ್ಟೊತ್ತಿನ ತಕ ಬೇಕೇ ನೀ ಮದ್ವೆ ಆಗಿ ಎಲ್ಗಾದ್ರೂ ಹೋಗೋದಕ್ಕೆ? ಹಾಂ, ಮದ್ವೆ ಆದ ತಕ್ಷಣ ಫೋನ್ ಮಾಡು ಅಂತ ಹೇಳ್ ಕಳ್ಸಿದ್ದೆ. ಆಯ್ತಮ್ಮ, ಸ್ವಿಚ್ ಆಫ್ ಮಾಡಿರ್ತೀನಿ, ಹೋದ ತಕ್ಷಣ ಮದ್ವೆ ಆದ ಫೋನ್ ಮಾಡ್ತೀನಿ ಅಂತ ಹೇಳಿದ್ಲು. ಇಷ್ಟೊತ್ತಾದ್ರೂ ಒಂದು ಫೋನ್ ಇಲ್ಲ. ನಾನು ಅವಾಗಿಂದ ಫೋನ್ ಮಾಡ್ತಾನೆ ಇದ್ದೀನಿ ಅವಳಿಗೆ. ಅಯ್ಯೋ, ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತೈತಿ. ಆ ಚಂದ್ರು ನಂಬರೂ ಐತಿ, ಅವನು ಮಾಡಿರೋ ಅವನದು ಸ್ವಿಚ್ ಆಫ್ ಬತ್ತೈತಿ. ಏನು ಮಾಡೋಣ ಅಂತ ನನಗೆ ಗೊತ್ತೇ ಆಗ್ತಿಲ್ಲ ಕಣಿ. ಅಯ್ಯೋ, ಏನು ಮಾಡಕ್ ಹೋಗ್ಬೇಡ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಫೋನ್ ಬರುತ್ತೆ ನೋಡು. ನಮ್ಮ ಮದ್ವೆ ಆಗಿ ಹನಿಮೂನ್ಗೆ ಹೋಗ್ತಾ ಇದೀವಿ, ಎಲ್ಲಾದ್ರೂ ಗೋವಾಗೆ ಇವಾಗ ಕರ್ಕೊಂಡು ಹೋಗ್ತಾನೆ. ಯಾಕಂದ್ರೆ ಅಂತ ಚೆನ್ನಾಗಿ ದುಡ್ಡು ಐತಿ, ಅವನೇ ಮನೆ ವ್ಯವಹಾರ ಎಲ್ಲ ನೋಡ್ಕೊಂತಿದ್ದನು, ಹಿರಿ ಮಗ ಅಲ್ವಾ? ಹಾ, ಚೆನ್ನಾಗಿ ವ್ಯವಹಾರ ಎಲ್ಲ ನೋಡ್ಕೊಂತಿದ್ದ. ಲಕ್ಷ ಲಕ್ಷ ದುಡ್ಡು ಅಕೌಂಟ್ನ ಇಟ್ಕೊಂಡಿರ್ತಾನೆ, ಕಾರ್ಡು ಪಾಡು ಇರ್ತವೆ. ಗೋವಾಕೋ ಪಾವಾಕೋ ನಿಮ್ಮನೆ ಕರ್ಕೊಂಡು ಹೋಗ್ತಾನೆ ನಿನ್ನ ಮಗಳನ್ನ. ಸುಮ್ನಿರು, ನೀನು ಯಾಕೆ ಹೆದರ್ಕೆಂತೀಯ? ಎಲ್ಲ ಒಳ್ಳೇದಾಯ್ತು ಅಂತ ಅನ್ಕೋ. ಇಷ್ಟೊತ್ತಿಗೆ ಮದ್ವೆ ಆಗಿರುತ್ತೆ, ನೀನೇನು ಚಿಂತೆ ಮಾಡಬೇಡ, ಸುಮ್ನಿರು. ನಿನ್ನ ಮಗಳು ದೊಡ್ಡ ಮನೆ ಸೊಸೆಯಾಗಿ ಹೋಗ್ತಾಳೆ. ದಿವ್ಯಾ, ದಿವ್ಯಾ ಬಂದು ಬಿಟ್ಲು. ದಿವ್ಯಾ, ದಿವ್ಯಾ, ಏನಾಯ್ತು? ಇದೇನಿದು ಹಿಂಗೆ? ಹಾ, ಯಾಕಮ್ಮ ದಿವ್ಯಾ, ನೀನು ಚಂದ್ರನು ಮದ್ವೆ ಆಗ್ಲಿಲ್ವಾ? ಇದ್ಯಾಕೆ ವಾಪಸ್ ಬಂದ್ರಿ? ಹಾ, ಯಾಕೆ, ಏನಾಯ್ತು? ದಿವ್ಯಾ, ಯಾಕಮ್ಮ, ಏನಾಯ್ತು? ಯಾಕೆ ವಾಪಸ್ ಬಂದೆ? ಚಂದ್ರು ಎಲ್ಲಿ? ಹಾ, ಇಬ್ರು ಜೊತೆಗೆ ತಾನೇ ಹೋದ್ರಿ? ಹಾ, ಫೋನ್ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ? ಏನಾಯ್ತಮ್ಮ? ಒಂದ್ ಫೋನ್ ಆದ್ರೂ ಮಾಡ್ಲಿಲ್ಲ ನಿನ್ಗೆ ನೀನ್ ನನಗೆ. ಏನಾಯ್ತು ಹೇಳು, ಯಾಕೆ ವಾಪಸ್ ಬಂದೆ? ಅಯ್ಯೋ ಅಮ್ಮ, ನಾವು ಬೆಳಗ್ಗೆ ಇಲ್ಲಿಂದ ಹೊರಟ್ವಾ, ಹೊರಟು ಒಂದು ಅರ್ಧ ಗಂಟೆಗೆನೆ ಅಲ್ಲಿ ನಮ್ಮ ಊರು ಬಿಟ್ಟು ಒಂದು 10 ಕಿಲೋಮೀಟರ್ ದೂರ ಹೋದ್ವಿ. ಅಲ್ಲಿ ಆ ಬೈಕಿಗೆ ಏನಾಯ್ತು ಏನೋ, ಸ್ಕಿಡ್ ಆಗ್ಬಿಟ್ಟು ಆಕ್ಸಿಡೆಂಟ್ ಆಗೋಯ್ತು. ಹಾ.
ಆಕ್ಸಿಡೆಂಟ್? ಹೌದು, ಆಕ್ಸಿಡೆಂಟ್ ಆಗಿ ಚಂದ್ರುಗೆ ಪ್ರಜ್ಞೆನೇ ತಪ್ಪೋಗಿತ್ತು. ನನಗೇನೂ ಆಗ್ಲಿಲ್ಲ, ಅವ್ರಿಗೆ ಪ್ರಜ್ಞೆ ತಪ್ಪಿಬಿಟ್ಟು ಕಾಲೆಲ್ಲ ಮುರಿದೋಗಿದ್ದಾವೆ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಹೌದಾ? ಮತ್ತೆ ನಿನ್ಗೇನು ಆಗ್ಲಿಲ್ವೇನಮ್ಮ? ನಿನ್ಗೇನು ಆಗ್ಲಿಲ್ಲ ತಾನೇ? ಇಲ್ಲಮ್ಮ, ನನಗೇನು ಆಗಿಲ್ಲ. ನನಗೆ ಸ್ವಲ್ಪ ಕಾಲು ಸ್ವಲ್ಪ ನೋವಾಗಿತ್ತು, ತರ್ಚ್ಕೊಂಡಂಗಾಗಿತ್ತು. ಕೈಗೂ ಸ್ವಲ್ಪ ತರ್ಚ್ಕೊಂಡಂಗಾಗಿತ್ತು. ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟರು, ನನಗೇನೋ ನೋವು ಕಡಿಮೆ ಆಗೈತೆ. ಆದರೆ ಚಂದ್ರುಗೆ ಕಾಲು ಮುರಿದೋಗಿದೆ, ಆಪರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಕಾಲು ಮುರಿದೋಗೈತಾ? ಆಪರೇಷನ್? ಮತ್ತೆ ಅವನ್ನ ಆಸ್ಪತ್ರೆಗೆ ಬಿಟ್ಟು ನೀನು ಒಬ್ಳೆ ಈ ಕಡೆಗೆ ಬಂದ. ಅಲ್ಲ, ಅವ್ನು ಯಾರಮ್ಮ ನೋಡ್ಕೊಂತ ಇದ್ದಾರೆ? ಅವ್ರ ಮನೆಯವ್ರಿಗೆ ಗೊತ್ತಾ ಆಕ್ಸಿಡೆಂಟ್ ಆಗಿರೋದು? ಹೌದು ಆಂಟಿ, ನಾನೇ ಆ ಚಂದ್ರು ತಮ್ಮ ಸೂರ್ಯನ್ಗೆ ಫೋನ್ ಮಾಡಿ ಹೇಳ್ದೆ, ಹಿಂಗೆ ಆಕ್ಸಿಡೆಂಟ್ ಆಗಿದೆ, ನಿಮ್ಮ ಅಣ್ಣನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀನಿ ಅಂತನ. ಅವ್ರ ಮನೆಯವರೆಲ್ಲ ಬಂದರು, ಅವರು ನನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ಅದಕ್ಕೆ ಅಲ್ಲಿರೋದೇ ಬೇಡ ಅಂತನ ನಾನೇ ಹಾಸ್ಪಿಟ್ಲಿಂದ ಅದೇ ಬಂದೆ. ಅಯ್ಯೋ ದೇವ್ರಿ, ಹಂಗಾದ್ರೆ ನೀವಿಬ್ರು ಮದ್ವೆ ಆಗ್ಲಿಲ್ವಾ ದಿವ್ಯಾ? ಮದ್ವೆ ಆಗಕ್ ಹೋಗ್ಬೇಕಾದ್ರೇನೆ ಆಕ್ಸಿಡೆಂಟ್ ಆಗೋಯ್ತಾ? ಅಯ್ಯೋ ಆಂಟಿ, ಅದನ್ನೇ ತಾನೇ ಹೇಳ್ತಾ ಇದೀನಿ ಇಷ್ಟೊತ್ತನು. ಇನ್ನು ಹೋಗ್ತಾ ಇದ್ವಿ, ಹೋಗ್ ಒಂದ್ ಅರ್ಧ ಗಂಟೆಗೆ ಆ ಥರ ಆಯ್ತು ಅಂತನ. ನೀವ್ ಒಳ್ಳೆ ತಿರ್ಗಾ ಮದ್ವೆ ಆಗ್ಲಿಲ್ವಾ ಅಂತ ಕೇಳ್ತಾ ಇದೀರಲ್ಲ. ಈಗ ಚಂದ್ರು ಕುಂಟ ಆಗಿದ್ದಾನೆ, ಆಪರೇಷನ್ ಮಾಡ್ತಾರೆ. ಅದು ಕಾಲು ಎಷ್ಟು ದಿನಕ್ಕೆ ಬರುತ್ತೆ ಅಂತಾನು ಹೇಳಕ್ಕಾಗಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಅಯ್ಯೋ ದೇವ್ರಿ, ಹಂಗಾಗೋಯ್ತಾ? ಸದ್ಯ ನಿನಗೇನು ಆಗಿಲ್ವಲ್ಲ, ಅದೇ ನಮ್ ಪುಣ್ಯ. ಮದ್ವೆ ಆಗದಿದ್ರು ಚಿಂತೆ ಇಲ್ಲ, ಬಾರಮ್ಮ. ಯಾರನ್ನಾದ್ರೂ ಮದ್ವೆ ಆಗಿ ಆರಾಮಾಗಿರ್ಬೋದು. ಸದ್ಯ ನಿನಗೇನು ತೊಂದರೆ ಆಗ್ಲಿಲ್ವಲ್ಲ. ಅಯ್ಯೋ ದಿವ್ಯಾ, ಹಂಗನ್ಬೇಡ, ನೀನಂತೂ ಚಂದ್ರನ್ ಬಿಡಬಾರ್ದು. ಅವನು ಅಲ್ಲೇ ಇರ್ಬೇಕು ತಾನೇ, ನೀನು ಅವನು ಹುಷಾರಾಗೋವರ್ಗುನು. ಈಗ ನೋಡು, ನಿನ್ ಬಗ್ಗೆ ತಪ್ಪು ತಿಳ್ಕೊಂಬಲ್ವಾ ಅವನು? ಅಯ್ಯೋ ಹೋಗಿ ಆಂಟಿ, ಆ ಕವಿತಾ, ಸೂರ್ಯ, ಅವ್ರ ಅಮ್ಮಯ್ಯ ಎಲ್ಲರೂ ಬಂದು ಬಾಯೋ ಬಾಯೋ ಮಾಡ್ತಾ ಇದ್ದಾರೆ. ನಾನ್ ಬೇರೆ ಆ ಡಾಕ್ಟರ್ ಹತ್ರ ನಾವಿಬ್ರು ಮದ್ವೆ ಆಗೋರು ಅಂತ ಹೇಳಿದ್ದೆ, ಅದಕ್ಕೂ ಅದನ್ನೆಲ್ಲನ ಅವ್ರ ಮನೆಯವ್ರ ಹತ್ರ ಹೇಳ್ಬಿಟ್ರು. ಅದಕ್ಕೆ ಊರ್ ಬಾಯಿ ಮಾಡಿದ್ಲು ಆ ಕವಿತಾ. ಅದಕ್ಕೆ ಅಲ್ಲಿರೋದೇ ಬೇಡ, ಅವರೇ ನೋಡ್ಕೊಂಬ್ಲೇಳಿ, ನನ್ಗೇನ್ ಕರ್ಮ ನೋಡ್ಕೊಂಬೋದು ಅಂತ ಹೇಳಿ ಅದೇ ಬಂದ್ಬಿಟ್ಟೆ. ಅಮ್ಮ ನಡಿಯಮ್ಮ, ನಿಮ್ಗೆ ಸುಸ್ತಾಗೈತೆ, ಒಂದ್ ಸ್ವಲ್ಪ ಮಲ್ಕೋಬೇಕು ನಾನು, ನಡಿ ಒಳಕ್ ಹೋಗೋಣ. ಸರಿ ಆಯ್ತು ಬಾರಮ್ಮ, ಬಂದಿದ್ದು ಒಳ್ಳೇದೇ ಆಯ್ತು. ಕೂತ್ಕೊಳ್ಳಮ್ಮ ದಿವ್ಯಾ, ಕೂತ್ಕೋ. ಅಮ್ಮ ಈಗ ಏನಮ್ಮ ಮಾಡ್ಲಿ? ಅಯ್ಯೋ, ನಾವಿಬ್ರು ಮದ್ವೆಗೆ ಹೋಗ್ಬೇಕಾದ್ರೇನೆ ಈ ತರ ಆಗ್ಬೇಕಾ? ನಾನ್ ಚಂದ್ರನ್ ಇವತ್ತು ಮದ್ವೆ ಆಗ್ತೀನಿ ಅಂತ ಎಷ್ಟು ಸಂತೋಷವಾಗಿ ಹೋಗ್ತಿದ್ದೆ, ಆದ್ರೆ ಛೇ, ಆ ಬೈಕಿಗೆ ಏನಾಯ್ತೋ ಏನೋ. ಎಲ್ಲೋನು ಆ ಕವಿತಾ ಆ ಬೈಕಿಗೆ ಮಾಟ ಮಂತ್ರ ಮಾಡ್ಸಿರ್ಬೇಕು. ನೀನೇನಾದ್ರೂ ಆ ಬೈಕ್ ಮ್ಯಾಕ್ ಮುಕ್ಕೊಂಡ್ರೆ ಬೈಕ್ಸು ಆಕ್ಸಿಡೆಂಟ್ ಆಗ್ಲಿ ಅಂತ ಅವಳು ಮಾಟ ಮಂತ್ರ ಮಾಡ್ಸಿರ್ಬೇಕು ಆ ಕವಿತಾ. ನಿನ್ನ ಅವನನ್ನು ದೂರ ಮಾಡಕ್ಕೆ ಎಲ್ಲೋನೋ ಎಲ್ಲೋ ಮಂತ್ರ ಹಾಕ್ಸಿ ಅವಳು ಹೇಳು, ಅದಕ್ಕೇನೆ ಬೈಕ್ ಬಿದ್ದು ಆಕ್ಸಿಡೆಂಟ್ ಆಗಿರೋದು. ಏ ರಾಜಮ್ಮ, ಏನ್ ಹೇಳ್ತೀವಿ? ಮಾಟ ಮಂತ್ರ ಮಾಡ್ಸಿರಿ ಅದೆಲ್ಲ ನಿಜ ಆಗುತ್ತಾ ಈ ಕಾಲ್ದಾಗುನು? ಅಯ್ಯೋ, ಯಾವ ಕಾಲದ ಯಾವ ಕಾಲ ಆದ್ರೆ ಏನಕ್ಕ, ನಿಜ ಆಗುತ್ತೆ. ಈಗ ಏನೋ ಗಾಡಿ ಏನ್ ಬಂದು ಗುದ್ದಿಲ್ಲಲ್ಲ, ಹಿಂದಿಂದನೂ ಯಾವ ಗಾಡಿ ಗುದ್ದಿಲ್ಲ, ಮುಂದಿಂದನೂ ಗಾಡಿ ಗುದ್ದಿಲ್ಲ, ಈ ಊರ್ ಗಾಡಿನೇ ಬೀಳ್ಬೇಕು ಅಂದ್ರೆ ಏನ್ ಕಾರಣ ಇರ್ಬೋದು ಹೇಳು?
ಏನಮ್ಮ, ನೀನು ಹೇಳ್ದಂಗೆ ಆಗಿದ್ರು ಆಗಿರ್ಬೋದು. ಅಯ್ಯೋ, ಸುಮ್ಮನೆ ಇರಿ ಆಂಟಿ, ಮಾಟ ಮಂತ್ರನೂ ಇಲ್ಲ, ಎಂಥದ್ದು ಇಲ್ಲ. ಅದೇನಾಯ್ತೋ ಏನೋ ಗೊತ್ತಿಲ್ಲ. ಅದು ಸ್ಕಿಡ್ ಆಗಿ ಬೈಕ್ ಬಿದ್ದಿರೋದು. ಹಾ, ಆ ಕವಿತಂಗೆ ಆ ದಡ್ಡಿಗೆ ಎಲ್ಲಿ ಅಂತವೆಲ್ಲ ಎಲ್ಲಿ ಗೊತ್ತಾಗುತ್ತೆ? ಅವಳ ಮನೆ ಬಿಟ್ಟು ಎಲ್ಗೂ ಹೋಗೋದೇ ಇಲ್ಲ. ಮಾಟ ಮಂತ್ರ ಮಂತೆ ಮಾಟ ಮಂತ್ರ, ಹಂಗೆಲ್ಲ ಮಾಟ ಮಂತ್ರ ಮಾಡಿಸಿ ಹಿಂಗೆಲ್ಲ ಆಗಂಗಿದ್ರೆ ಇನ್ಯಾಕೆ ಹೇಳು? ಹಾ ದಿವ್ಯಾ, ಏನ್ ಮಾಡ್ತೀಯ ಈಗ? ಆ ಚಂದ್ರ ಜೊತೆಗೆ ಇದ್ದು ನೀನು ಹುಷಾರಾಗತಕ್ಕ ಆಸ್ಪತ್ರೆಗೆ ಇದ್ದಿದ್ರೆ ನಿನ್ಗೆ ಅವನ ಮ್ಯಾಲೆ, ಅವನಿಗೆ ನಿನ್ ಮ್ಯಾಲೆ ಇನ್ನೂ ಜಾಸ್ತಿ ಲವ್ ಆಗಿರೋದು. ಆವಾಗ ನಿನ್ ಜೀವನ ಪೂರ್ತಿ ನೀನ್ ಬಿಡ್ತಾನೆ ಇರ್ಲಿಲ್ಲ. ನೀನ್ ನೋಡಿದ್ರೆ ಹಿಂಗ್ ಮನೆಗೆ ಬಂದು ಕುತ್ಕೊಂಡಿದ್ಯಲ್ಲ, ಈಗ ನಿನ್ ಬಗ್ಗೆ ಅವ್ನು ತಪ್ಪು ತಿಳ್ಕಮಲ್ವಾ? ನೋಡು, ಆಕ್ಸಿಡೆಂಟ್ ಆದೇಡ್ಕೆನೆ ಆಸ್ಪತ್ರೆಗೆ ಸೇರಿಸಿ ಅದೇ ಹೋಗ್ಬಿಟ್ಲು ಅಂತಾನ ಬೈಕಮಲ್ವಾ? ಅಯ್ಯೋ ಹೋಗಿ ಆಂಟಿ, ಅವ್ರ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡು ನಾನಿನ್ನ ಅಲ್ಲೇ ಇರ್ಬೇಕಾಗಿತ್ತ? ಹಾ, ನನಗೆ ಯಾರ ಮಾತನ್ನು ಕೇಳಕ್ ಇಷ್ಟ ಇಲ್ಲ. ಏನೋ ಚಂದ್ರನು ಶ್ರೀಮಂತರ ಮನೆ ಹುಡುಗ, ನಮಗೂ ಅತ್ಲಾಗೆ ಯಾರು ಇರ್ಲಿಲ್ಲ, ಚೆನ್ನಾಗಿ ಇರುತ್ತೆ. ಅವನು ಮದ್ವೆ ಆದ್ರೆ ಆ ಕವಿತನೊಬ್ಬಳನ್ನ ತೊಲಗಿಸಿದ್ರತ್ತ ಮನೆಯಿಂದನ, ನಾನು ಪರ್ಮನೆಂಟ್ ಆಗ ಮನೆಗೆ ಇರ್ಬೋದಾಗಿತ್ತು. ಹೆಂಗೋ ಮದ್ವೆ ಆದ ತಕ್ಷಣ ಬೇರೆ ಮಾಡ್ಕೊಂಡು ನನ್ನ ಚಂದ್ರನ ಕರ್ಕೊಂಡ್ ಬರ್ಬೋದಾಗಿತ್ತು ಈ ಮನೆಗೆ. ಹಾ, ಆದ್ರೆ ಏನ್ ಮಾಡೋದು, ನಮ್ ಪ್ಲಾನ್ ಎಲ್ಲ ಎಕ್ಕುಟ್ಟೋಯ್ತು ಈಗ ಈ ಆಕ್ಸಿಡೆಂಟ್ ಇಂದನ. ದಿವ್ಯಾ, ಈಗ ಅವನ್ ಕಾಲ್ ಸರಿಯಾಗುತ್ತೋ ಇಲ್ವೋ ಗೊತ್ತಿಲ್ಲ ಕಣಮ್ಮ. ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಿದ್ರು. ಅಷ್ಟೊಳಗೆ ನಾನು ವಾಪಸ್ ಅದೇ ಬಂದೆ. ಅವ್ರ ಮನೆಯವರೆಲ್ಲ ಬಂದ್ರಲ್ಲ, ಅವರೆಲ್ಲ ನೋಡ್ಕೊಂತಾರೆ ಅಂತನ ನಾನು ಅದೇ ಬಂದ್ಬಿಟ್ಟೆ. ಹಾ, ಈ ಡಾಕ್ಟ್ರು ಅದು ವಾಪಸ್ ಹುಷಾರಾಗಕ್ಕೆ ಎಷ್ಟು ದಿನ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಬೇಗನೆ ಹುಷಾರಾಗ್ಬೋದು, ಇಲ್ಲ ವರ್ಷ 2 ವರ್ಷನಾದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಕಣಮ್ಮ. ಏನ್ ಮಾಡೋದು? ಅಯ್ಯೋ ಹೌದಾ? ಅಯ್ಯೋ, ಹಂಗಾದ್ರೆ ಆ ಚಂದ್ರ ಸವಾಸನೆ ಬೇಡ, ಸುಮ್ನಿರಮ್ಮ. ಹಾ, ಅಂತ ಕುಂಟನ್ ಮದ್ವೆ ಆಗಿ ನೀನೇನ್ ಸುಖ ಅನುಭವಿಸಕ್ಕಾಗುತ್ತೆ ಹೇಳು? ಹಾ, ಅವ್ನ್ ಸೇವೆ ಮಾಡ್ಕೊಂಡು ಇರ್ಬೇಕಾಗುತ್ತೆ. ಅವನೇನ ಓಡಾಡಂಗ ಆಗತಕನ ಆಮೇಲೆ ನೀನು ಬೇಡಪ್ಪ ಅಂತ ಕುಂಟನ್ ಮದ್ವೆ ಆಗಿ ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ಯಾಕೆ ಬೇಕು? ಅವನು ಏನು ದುಡಿಯಲ್ಲ, ಏನು ಇಲ್ಲ. ಇವಾಗ ಕುಂಟಾಗಿ ಅವನ ಮೇಲೆ ಎಲ್ಲೂ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ. ಹಾ, ಅಂತ ಕಟ್ಕೊಂಡು ನೀನೇನ್ ಸುಖ ಅನುಭವಿಸ್ತೀಯ? ನಿನ್ಗೆ ಬೇರೆ ಗಂಡು ನೋಡ್ತೀನಿ, ಸುಮ್ನಿರು. ಹಾ, ಅವನ್ನ ಮರ್ತ್ ಬಿಡು ಅಷ್ಟೇನೆ. ಅಯ್ಯೋ, ಇದೇನಕ್ಕ ಹಿಂಗ್ ಹೇಳ್ತಾ ಇದ್ಯಾ? ಮತ್ತಿನ್ನೇನೆ ರಾಜಮ್ಮ, ಅಂತ ಕುಂಟನ್ ಮದ್ವೆ ಆಗಕ್ಕಾಗುತ್ತಾ? ಕುಂಟನ್ ಮದ್ವೆ ಆಗಿ ಕಷ್ಟ ಅನುಭವ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಮದ್ವೆ ಆದ್ರೆ ಕಷ್ಟ ಅನುಭವಿಸ್ಬೇಕಾಗುತ್ತೆ. ನನ್ನ ಮಗಳು ಯಾಕೆ ಕಷ್ಟ ಅನುಭವಿಸ್ಬೇಕು ಹೇಳು? ಹಾ, ಏನು ಬೇಡ. ಅಯ್ಯೋ, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಹೋಗೊಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ ಕಣಮ್ಮ. ಏನಾದ್ರೂ ಅಡ್ಗೆ ಮಾಡು, ಊಟ ಮಾಡ್ಬೇಕು, ಹೊಟ್ಟೆ ಹಸಿತೈತೆ. ಸರಿ ಹೋಗು, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಬಿಟ್ಟಾಕ ಅವನ್ನ ಇಲ್ಲಿಗೇನೆ. ಹಾ ಹೋಗು, ನೀನಾದ್ರೂ ಅಡ್ಗೆ ಮಾಡ್ತೀನಿ, ಊಟ ಮಾಡುವಂತೆ. ನನಗೆ ನಿಂದೇ ಚಿಂತೆ ಆಗಿತ್ತು, ಏನಾಯ್ತು ಏನು ಅಂತ ಅಂತಾನ. ಅಯ್ಯೋ, ಎಂತ ಕೆಲಸ ಆಗೋಯ್ತು ನೋಡು. ಥು, ಹೋಗು ಮಲ್ಕೋ ಹೋಗು. ಸರಿ ಕಣೆ ರಾಜಮ್ಮ, ನಾನು ಅವಳಿಗೊಂದಿಟ ಯಾತನ ಅಡುಗೆ ಮಾಡ್ಕೊಡ್ತೀನಿ. ನೀನ್ ಕುಕ್ಕಂತೀಯೇನು ಹೋಗ್ತೀಯೋ? ಹೋಗ್ತೀನಿ ಕಣಕ್ಕ, ನನಗೂ ಕೆಲಸ ಐತೆ. ನಾನು ದಿವ್ಯಾ ಚಂದ್ರನು ಆಲೆ ಮದ್ವೆ ಆದ್ರೇನೋ ಫೋನ್ ಮಾಡಿದ್ರೇನೋ ಅಂತ ಕೇಳೋಣ ಅಂತ ಬಂದೆ. ಅಯ್ಯೋ ಛೇ, ಹಿಂಗಾಗೋಯ್ತಲ್ಲ. ಹೋಗ್ತೀನಿ ಬಿಡು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ದಿವ್ಯಾ ಆ ಚಂದ್ರನ್ ಮದ್ವೆ ಆಗಿದೆ, ಹಾ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೋದಾಯ್ತಲ್ಲ ನಂದಿನಿಗೂ, ಹಾ, ಅವ್ರ ಅಣ್ಣಯ್ಯಗೂ, ಅವ್ರ ಅಪ್ಪಯ್ಯಗೂ, ಅಮ್ಮಯ್ಯಗೂ. ಅಯ್ಯಯ್ಯೋ ಛೇ, ನಾ ಒಂದ್ ಕಡೆದೇ ಒಂದು, ಅದಾಗದೆ ಒಂದು ಹೋಗತ್ತ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.